ಕರ್ನಾಟಕ ಜನತಾ ಪಕ್ಷ ಬಳ್ಳಾರಿ ಜಿಲ್ಲೆಯಲ್ಲಿ ಉತ್ತಮ ಚಟುವಟಿಕೆಗಳನ್ನು ಮಾಡುವ ಮೂಲಕ ಪಕ್ಷ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಆದರೆ ಕೆಲ ಕಾರಣಗಳಿಂದ ಅಭ್ಯರ್ಥಿಯನ್ನ ಕಳೆದ ಲೋಕಸಭೆಯ ಚುನಾವಣೆ ಕಣದಲ್ಲಿ ಸ್ಪರ್ಧಿಸಲಿಲ್ಲ. ಆದರೆ ಸಂಡೂರು ವಿಧಾನಸಭೆಯ ಉಪಚುನಾವಣೆಯಲ್ಲಿ ಕೆಜೆಪಿ ಪಕ್ಷದಿಂದ ಅಭ್ಯರ್ಥಿಯನ್ನ ಹಾಕಲಾಗುತ್ತಿದೆ ಎಂದು ಜಿಲ್ಲಾಧ್ಯಕ್ಷ ಬಾಲಸುಬ್ರಹ್ಮಣ್ಯಂ ಚೌಧರಿ ತಿಳಿಸಿದರು. ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬಳ್ಳಾರಿ ಜಿಲ್ಲಾ ಕೆಜೆಪಿ ಪಕ್ಷದಿಂದ ಹಮ್ಮಿಕೊಂಡಿದ್ದ ಸಭೆಯನ್ನ ಉದ್ದೇಶಿಸಿ ಮಾತನಾಡಿ, ಸಂಡೂರು ತಾಲೂಕಿಗೆ ನೂತನ ಕೆಜೆಪಿ ಪಕ್ಷದ ಅಧ್ಯಕ್ಷರನ್ನಾಗಿ ಎನ್ ಅಂಜಿನಪ್ಪ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಲಿಂಗಾರೆಡ್ಡಿ ಲಿಂಗದಹಳ್ಳಿ ಅವರನ್ನ ಆಯ್ಕೆ ಮಾಡಲಾಗಿದೆ. ಅಧ್ಯಕ್ಷ ಎನ್ ಅಂಜಿನಪ್ಪ ಅವರು ಈ ಹಿಂದೆ ಸ್ಪರ್ಧೆ ಬಯಸಿದ್ದರು, ಆದರೆ ಅವಕಾಶವಾಗಿರಲಿಲ್ಲ. ಆದರೆ ಈ ಎಲ್ಲ ಉಪಚುನಾವಣೆಗಳಲ್ಲಿ ಪಕ್ಷದ ಅಭ್ಯರ್ಥಿಗಳು ಸ್ಪರ್ಧಿಸಲಿದ್ದಾರೆ ಎಂದರು. ಅಲ್ಲದೆ ಸಂಡೂರು ಅತಿ ಹಿಂದುಳಿದ ಪ್ರದೇಶವಾಗಿದೆ. 15 ವರ್ಷಗಳಿಂದ ಯಾವುದೇ ರೀತಿಯ ಪ್ರಗತಿ ಇಲ್ಲವಾಗಿದೆ. ಸ್ಥಳೀಯರಿಗೆ ಸರಿಯಾದ ಉದ್ಯೋಗ ಇಲ್ಲವಾಗಿದೆ. ಬಿಹಾರದ ಜನತೆ ಇಲ್ಲಿ ಉದ್ಯೋಗಿಗಳಾಗಿದ್ದಾರೆ, ಸ್ಥಳೀಯರು ನಿರುದ್ಯೋಗಿಗಳಾಗಿದ್ದಾರೆ. ಇದು ಯಾವ ನ್ಯಾಯ ಎಂದು ಪ್ರಶ್ನಿಸಿದರು. ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ನೀಡಿ ದಿವಾಳಿ ಮಾಡಿದ್ದು, ಇದರಿಂದ ವಿದ್ಯಾರ್ಥಿಗಳಿಗೆ ವಿಪರೀತ ತೊಂದರೆಯಾಗಿದೆ. ಹಾಗೆ ವಾಲ್ಮೀಕಿ ಹಗರಣದಲ್ಲಿ ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗಬೇಕು ಎಂದರು.
ಈ ಹಿಂದೆ ಸ್ಪರ್ಧೆ ಮಾಡಿದಂಥವ್ರು ಇದಾರಲ್ಲ.
ಪಕ್ಷ ಸ್ಪರ್ಧೆ ಮಾಡಿದಂತ ವ್ಯಕ್ತಿಗಳಲ್ಲ ಸರ್, ಪಕ್ಷದಲ್ಲಿ ಕೆಲಸ ಮಾಡಿದಂತ ಕಾರ್ಯಕರ್ತರುಗಳು,
ಹೌದು ಸರ್, KEB sir, KEB ಇದು ನಮ್ಮದು KJP. ಆಯ್ತು, ಇಲ್ಲ ಸರ್, ಇದು ಮುಗಿಸ್ಕೊಂಡು ಇಲ್ಲಿ ಹೋಗ್ಬರ್ರಿ ಸರ್.
ನಿಷ್ಠಾವಂತರು, ಅವರು ನಮ್ಮ ಪಕ್ಷಕ್ಕೆ ಬರ್ಬೇಕಂತೇಳಿ ಬೆಂಬಲ ಕೊಡ್ತಿದ್ದಾರೆ. ಯಾಕಂದ್ರೆ ಅಲ್ಲಿ ತಿರಸ್ಕಾರ ಆಗಿದ್ದಂತಹ ಅಥವಾ ಏನು ಅವರ ಮನಸ್ಸು ನೊಂದಿಕೊಂಡು ಬರುವಂತ ಒಂದು ಸಮಯ ಸಂದರ್ಭಗಳಾಗಿದೆ. ಆಲ್ರೆಡಿ ಫೋನಿನ ಮೂಲಕ ನಮಗೆ ಸಂಪರ್ಕದಲ್ಲಿ ಇದ್ದಾರೆ, ಕರೆ ಮಾಡಿದ್ದಾರೆ, ಸಂಪರ್ಕದಲ್ಲಿ ಇದ್ದಾರೆ. ಅವರು ಒಂದು ಸಮಯ ಸಂದರ್ಭ ನಾವು ಬರ್ತೀವಿ ಅಂತೇಳಿ ಅವರು ಒಂದು ಆಶ್ವಾಸನೆಯನ್ನು ಸಹ ಅವರು ಕೊಟ್ಟಿದ್ದಾರೆ. ಸರಿಸುಮಾರು ಏನಿಲ್ಲ ಅಂದ್ರೆ ಒಂದು 100 ಮಂದಿ ಮೇಲೆ ನನ್ನ ಹತ್ರ ಕಾಂಟ್ಯಾಕ್ಟ್ ನಂಬರ್ ಇದೆ ಪ್ರೆಸೆಂಟ್ ಎರಡು ಪಕ್ಷದಿಂದ. ಆದ್ರೆ ಈ 100 ಮಂದಿಯಿಂದಾನೇ ನಾನು ಏನ್ ಮಾಡ್ತೀನಿ, ನನ್ನ ಒಂದು ಪಕ್ಷಕ್ಕೆ ಏನು ಮುಟ್ಟಿಸ್ಬೇಕು, ನಾವು ಗುರಿ ಮುಟ್ತೀವಿ, ಸ್ಪರ್ಧೆ ಅಂತೂ ಮಾಡ್ತೀವಿ. ನಾವು ತಪ್ಪದೆ ಆ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸೋದು ಸತ್ಯ, ಆ ಸ್ಪರ್ಧೆಯಲ್ಲಿ ಗೆಲ್ಲುವುದು ಸತ್ಯ. ಸರ್, ಇವಾಗ ನಡೆಯುವಂತಹ ಘಟನೆಗಳಿಗೆ ನಾವು ಮಾಧ್ಯಮಗಳ ಮೂಲಕ ನಾವು ನೋಡ್ತಾ ಇದ್ದೀವಿ, ನ್ಯೂಸ್ಗಳಲ್ಲಿ ನೋಡ್ತಾ ಇದ್ದೀವಲ್ಲ ಸರ್. ಪ್ರತಿಯೊಂದು ನಾವು ಇವಾಗ ಒಬ್ಬರ ಮೇಲೆ ಒಬ್ಬರು ನಿಂದೆ ಹಾಕೊಂಡು ಇದ್ದಾರೆ ಹೊರತು ಅವರು ಪಕ್ಷದ ಮೇಲೆ ಜನರ ಮೇಲೆ ಒಂದು ಏನು ಚಟುವಟಿಕೆಗಳನ್ನ ಅವರು ತೋರಿಸ್ತಾ ಇಲ್ಲ. ಇನ್ನೊಂದು ಏನಂದ್ರೆ 15 ವರ್ಷದಿಂದ ನಾವಿಲ್ಲಿ ನೋಡ್ತಾ ಇದೀವಿ ಎಷ್ಟರ ಮಟ್ಟಿಗೆ ಸರ್ಕಾರಗಳು ಯಾವ ರೀತಿಯಲ್ಲಿ ಇಲ್ಲಿ ಕುಂದುಕೊರತೆಗಳನ್ನು ನೀಗಿಸ್ತಾ ಇದೆ ಅನ್ನೋದು ನಾವು ಗಮನಿಸ್ತಾ ಇದೀವಿ. ಯಾಕಂದ್ರೆ ಇಲ್ಲಿ ಹುಟ್ಟಿ ಬೆಳೆದಂತಹ 30-40 ವರ್ಷದಿಂದ ಹುಟ್ಟಿ ಬೆಳೆದಂತವರಿಗೆ ಇಲ್ಲಿ ಒಂದು ಸ್ವಂತ ಮನೆ ಇಲ್ಲ. ಅದಕ್ಕೆ ನನ್ನ ಹತ್ರ ಆಧಾರಗಳಿದೆ ಸರ್.
ರಸ್ತೆಗಳ ಕೊರತೆ ಇದೆ, ನೀರಿನ ಕೊರತೆ ಇದೆ, ಮಕ್ಕಳಿಗೆ ಯಾಕಂದ್ರೆ ಹಳ್ಳಿಗಳಿಂದ ಹೋಗಿ ಬರ್ಲಿಕ್ಕೆ ಬಸ್ಸಿನ ಕೊರತೆಗಳಿದೆ. ಇವಾಗ ಯಾರು ನಾವು ಗ್ಯಾರಂಟಿಗಳು ಯಾರು ಕೇಳಿಲ್ಲಲ್ಲ, ನಾವು ಗ್ಯಾರಂಟಿ ಕೊಡೋದಿಲ್ಲ, ನಮ್ಮ ಪಕ್ಷ ವಾರಂಟಿನೂ ಕೊಡೋದಿಲ್ಲ. ನಾವು ಕೆಲಸ ಮಾಡಿ ಜನರಿಗೆ ನಾವು ನಮ್ಮ ನಮ್ಮ ಏನು ಕೆಲಸ ಇದೆಯೋ ಅದನ್ನ ನಾವು ನಿಷ್ಠೆಯಿಂದ ನಾವು ಮಾಡ್ತೀವಿ. ವಿದ್ಯಾವಂತರು ನಿರುದ್ಯೋಗಿಗಳಾಗಿದ್ದಾರೆ. ಇಲ್ಲಿ ಅನೇಕ ಕಂಪನಿಗಳಿದೆ, ಕಂಪನಿಗಳಿಂದ ಇಲ್ಲಿಯ ಸ್ಥಳೀಯರಿಗೆ ಉದ್ಯೋಗವೂ ಇಲ್ಲ, ಏನು ಡಿಗ್ರಿಗಳಾಗಿದ್ದಾವೆ. ಆದ್ರೆ ಮಕ್ಕಳು ನೋಡಿದ್ರೆ ಎಲ್ಲೋ ಬೆಂಗಳೂರಿಗೆ ಹೋಗ್ಬೇಕು ಅಥವಾ ಎಲ್ಲೋ ಕೆಲಸಗಳನ್ನು ಹುಡುಕಿ ಹೋಗುವಂತ ಸಮಯ ಆಗಿದೆ. ಆಕಸ್ಮಿಕ ಇಲ್ಲಿ ಲೋಕಲ್ ಅವರಿಗೆ ಏನನ್ನ ಕೆಲಸ ಬೇಕಂತ ಬಂದ್ರು ಸಹ ಅವ್ರಿಗೆ ಎಲ್ಲಿ ಎಷ್ಟು ಸಿಗ್ತಾ ಇದೆ, ಇಲ್ಲಿ 6,000 8,000 ಅಂತ ಸಂಬಳ ಕೊಡ್ತಾರೆ. ಅದೇ ಬಿಹಾರಿನಿಂದ, ಮಹಾರಾಷ್ಟ್ರದಿಂದ, ರಾಜಸ್ಥಾನದಿಂದ ಕರ್ಕೊಂಡ್ ಬಂದವರಿಗೆ 30,000 40,000 ಏನೋ ಸಂಬಳವನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ನಮ್ಮಲ್ಲಿ ಏನ್ ಕೊರತೆ ಆಗಿದೆ? ಯಾರೋ ಒಂದು 4 ಮಂದಿ ಲೋಕಲ್ ಅವ್ರು ತಗೊಂಡು ಬಿಟ್ಟು ಹೋಗಿದ್ದಾರೆ ಅಂದ್ರೆ ಇಡೀ ಲೋಕಲ್ ಅಲ್ಲಿ ಇರುವಂತ ಪ್ರತಿಯೊಬ್ಬರು ಅದೇ ರೀತಿಯಲ್ಲಿ ಆಲೋಚನೆ ಮಾಡಿದ್ರೆ ಹೇಗೆ ಸರ್? ಅನೇಕ ಕಂಪನಿಗಳಿದೆ, ಬೇಕಾದಷ್ಟು ನಿರುದ್ಯೋಗಿಗಳಿದ್ದಾರೆ ಸರ್ ನಮ್ಮ ಸಂಡೂರು ಕ್ಷೇತ್ರದಲ್ಲಿ.
ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪನವರು ಕೂಡ ಈ ಕೆಜೆಪಿ ಪಕ್ಷವನ್ನು ಕಟ್ಟಿ ರಾಜ್ಯದಲ್ಲಿ ಎಲ್ಲ ಕಡೆಗೂ ವಿಧಾನಸಭಾ ಕ್ಷೇತ್ರಕ್ಕೆ ಹಾಕಿದ್ರು.
ಹೌದು ಹೌದು
ಸೊ ಅವರು 3ರಿಂದ 5 ಸೀಟ್ ತೊಗೊಂಡ್ಲಿಕ್ಕೆ ಕೂಡ ಆಗಲಿಲ್ಲ.
ಹೌದು,
ತಾವು ಈ ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೆ ತಾವು ಅಭ್ಯರ್ಥಿಯನ್ನು ಹಾಕ್ತೀವಿ ಅಂತ ಹೇಳ್ತೀರಿ, ಈ ಯಶಸ್ಸನ್ನು ಕಾಣ್ತೀರಾ ಅಂತಕ್ಕಂಥದ್ದು ಜನರು.
ಖಂಡಿತವಾಗಿ ನಾವು ಕಾಣ್ತೀವಿ ಸರ್, ಖಂಡಿತವಾಗಿ ನಾವು ಕಾಣ್ತೀವಿ. ನಮ್ಮ ಒಂದು ಪಕ್ಷದ ಸಿದ್ಧಾಂತ ನಮ್ಮ ಕರ್ನಾಟಕದ, ನಮ್ಮ ಕನ್ನಡಿಗರ, ನಮ್ಮ ಸಂಡೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಲೋಕಲ್ ಅಭ್ಯರ್ಥಿಗೆ ನಾವು ಟಿಕೆಟ್ ಕೊಡುವುದು.
ಈಗ ಚುನಾವಣೆ ಇರೋದ್ರಿಂದ ಯಾಕೆ ಆ್ಯಕ್ಟಿವ್ ಆದ್ರ ನೀವು?
ಸರ್?
ಚುನಾವಣೆ ಇರೋದ್ರಿಂದ ಆ್ಯಕ್ಟಿವ್ ಆದ್ರ?
ಇಲ್ಲ ಸರ್, ಅಷ್ಟು ಮುಂಚೆಯಿಂದನೇ ನಾವು ಪ್ರಾರಂಭ ಮಾಡಿದ್ದೀವಿ. ಈಗಲೇ ನಾವು 8 ತಿಂಗಳಿಂದ ನಾವು ಪ್ರಾರಂಭ ಮಾಡಿವಿ ಇಡೀ ನಮ್ಮ ಕರ್ನಾಟಕದಲ್ಲಿ. ಈಗ ಕರ್ನಾಟಕದಲ್ಲಿ 3 ಕ್ಷೇತ್ರಗಳಲ್ಲಿ ನಮ್ಮ ಒಂದು ಕೆಜೆಪಿ ಸ್ಪರ್ಧೆ, ಕೆಜೆಪಿ ಕಡೆಯಿಂದ ಸ್ಪರ್ಧೆ ಮಾಡ್ತಿದ್ದೀವಿ ಸರ್.
ಮೂರು ಕಡೆ ಅಂದರೆ
3 ಕಡೆ. ಇವಾಗ ಶಿಕಾರಿಪುರದಲ್ಲಿ,
ಈಗ ಉಪಚುನಾವಣೆ.
ಇವಾಗ ಉಪಚುನಾವಣೆಗೆ 3 ಕಡೆ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ.
ಉಪಚುನಾವಣೆ ಶಿಕಾರಿಪುರ ಐತೆ.
ಏನ್ ಸರ್?
ಐತೆ ಐತೆ.
ಶಿಕಾರಿಪುರ
ಆಯ್ತಾಯ್ತು.
ಇದೆ ಸರ್.
ಹೌದಾ?
ಹೇಳ್ರಿ. ಶಿಕಾರಿಪುರ, ಸಂಡೂರು.
ಶಿಗ್ಗಾವಿ, ಶಿಗ್ಗಾವಿ.
ಸಂಡೂರು, ಇದು ಚಾಮರಾಜನಗರ.
ಪಕ್ಷದ ವತಿಯಿಂದ ಏನಾದರೂ ಪ್ರಣಾಳಿಕೆ ರೆಡಿ ಮಾಡ್ಕೊಂಡಿದ್ದೀರಾ?
ಪ್ರಣಾಳಿಕ ಅಂದರೆ ಇವಾಗ ಸದ್ಯಕ್ಕೆ ನಾವು ಏನು ರೆಡಿ ಮಾಡಿಲ್ಲ ಸರ್ ಅಂತೀವಲ್ಲ. ನಾವು ಸರ್ಕಾರದ ಜನರಿಗೆ ಏನು ಮಾಡಬೇಕು ಎನ್ನುವುದು ಸರ್ಕಾರದ ಒಂದು ಆದೇಶಗಳು, ಉದ್ದೇಶಗಳು ಇದಾವೋ ಅದನ್ನು ನಾವು ಜನರಿಗೆ, ಪ್ರಜೆಗಳಿಗೆ ನಾವು ಮುಟ್ಟಿಸ್ತೀವಿ, ಮತದಾರರಿಗೆ ಮುಟ್ಟಿಸ್ತೀವಿ.
ನಿಮ್ಮ ಪಕ್ಷದೇ ಆದಂಥದ್ದು ಏನಾದರೂ ಇರಬೇಕಲ್ಲ ಪ್ರಣಾಳಿಕೆ.
ಏನು ಸರ್, ಪಕ್ಷದಿಂದ ಪ್ರಣಾಳಿಕೆ ಅಂದರೆ ನಾವು ಆದ್ಯತೆಯನ್ನು ಪ್ರತಿಯೊಬ್ಬರಿಗೂ ಆದ್ಯತೆ ಕೊಡ್ತಾ ಇದ್ದೀವಿ. ಮತದಾನರು ಯಾರೆಲ್ಲ ನಮಗೆ ಯಾವ ರೀತಿಯಲ್ಲಿ, ಯಾಕೆಂದ್ರೆ ನಾವು ಏನೋ ಒಂದು ಆಸೆ ತೋರಿಸಿಯೋ ಅಥವಾ ಒಂದು ಅಂಶಗಳನ್ನು ಕೊಟ್ಟು ನಾವು ಮತವನ್ನು ಯಾಚನೆ ಮಾಡುವುದಿಲ್ಲ. ನಾವು ನಿಷ್ಠೆಯಿಂದ ಕೆಲಸವನ್ನು ಮಾಡ್ತೀವಿ. ನಮ್ಮ ಕೆಲಸ ನೋಡುವಾಗ ಅವ್ರು ಮಾಡಲಿ, ಮನೆ ಮನೆಗೆ ನಾವು ಮುಟ್ತೀವಿ, ನಮ್ಮ ಒಂದು ಸಿದ್ಧಾಂತಗಳನ್ನು ಮುಟ್ಟಿಸ್ತೀವಿ. ಅದರ ಪರವಾಗಿ ನಾವು ಕೆಲಸ ಮಾಡ್ತೀವಿ ಸರ್.
ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಆಡಳಿತ ಇತ್ತಲ್ಲ, ಅದರ ಏನು ಲೋಪಗಳನ್ನ ನೀವು ಜನರಿಗೆ ತೋರ್ಸಕ್ ಬಯಸ್ತೀರಿ?
ಸರ್, ನಾನು ಲೋಪಗಳನ್ನು ಒಬ್ಬರನ್ನು ಒಂದು ಪಕ್ಷವನ್ನು ನಾನು ನಿಂದಿಸಲಿಕ್ಕೇನೂ ನಾನು ಜಾಸ್ತಿ ಹೋಗಲ್ಲ. ಇವಾಗ ಎಲ್ಲ ಸಂಪೂರ್ಣವಾಗಿ ಅಲ್ಲಲ್ಲ
ಅಲ್ಲ, ನಿನ್ಸ ವಿಷಯ ಅಲ್ಲ, ಎಲ್ಲಿ ಫೇಲ್ಯೂರ್ ಆಗಿದೆ ಅಂತ ಈಗ ಜನಗಳಿಗೆ ಸಂಬಂಧಪಟ್ಟಂಗೆ.
ಸರ್. ಇವಾಗ ಫೇಲ್ಯೂರ್ ಆಗಿರೋದಂದ್ರೆ ರಸ್ತೆಗಳನ್ನು ಸರಿಯಾಗಿ ಇಲ್ಲ, ದುರ್ವ್ಯವಸ್ಥೆಯಲ್ಲಿದೆ. ಶಾಲೆ ಮಕ್ಕಳು ಮೊನ್ನೆ ರೀಸೆಂಟ್ ಆಗಿ ಮಳೆ ಬಂತು, ಮಳೆ ಬರುವಾಗ ಮುರಾರಿಪುರ ಎಲ್ಲಿದೆ, ಮುರಾರಿಪುರದಿಂದ ಕ್ರಾಸಿಗೆ ಎಲ್ಲಿದೆ, ಸಣ್ಣ ಸಣ್ಣ 3 ಕ್ಲಾಸ್ 4ನೇ ಕ್ಲಾಸ್ ಮಕ್ಕಳು ಅಲ್ಲಿಂದ ನಡ್ಕೊಂಡು ಬರ್ತಿದ್ದಾರೆ. ಬಸ್ ಫುಲ್ ಆಗಿ ನಿಂದ್ರಿಸಲ್ದಂಗೆ ಹೋಗಿದೆ. ಆ ಮಕ್ಕಳ ಪರಿಸ್ಥಿತಿ ಏನು? ಮಳೆ ಬರ್ತಾ ಇದೆ, ರಾತ್ರಿ ಸಾಯಂಕಾಲ 6:30 ಆಗಿದೆ, 6:30 ಸುಮಾರಿಗೆ. ಆ ಮಕ್ಕಳ ಪರಿಸ್ಥಿತಿ ಏನು ಸರ್? ಅಂದ್ರೆ ಒಂದು ಜವಾಬ್ದಾರಿ. ಇವಾಗ ಮಕ್ಕಳಿಗೆ ನೀವು ಬಸ್ಗಳನ್ನು ನೀವು ಗ್ಯಾರಂಟಿಗಳು ಕೊಟ್ಟು ಬಸ್ಗಳನ್ನು ಕಡಿಮೆ ಮಾಡಿದ್ರೆ ಹೇಗಾಗುತ್ತೆ ಸರ್? ಜನರಿಗೆ ಅದು ಕೊರತೆ ಆಗಲ್ವಾ? ಅದು ತೊಂದರೆ ಆಗಲ್ವಾ? ಬಸ್ ಪಾಸ್ ಅಮೌಂಟ್ ಕಟ್ಟಿ ಬಸ್ ಪಾಸ್ ತಗೊಂಡಾಗಲೇ ಯಾರಿಗೆ ಟಿಕೆಟ್ ಕೊಡ್ತಾರೋ ಅವರಿಗೆ ಮಾತ್ರ ನೀ ಏರ್ಸ್ಕೊಂತಿದ್ರು ಬಸ್ಸಲ್ಲಿ. ಈಗ ಯಾವಾಗ ಉಚಿತ ಬಂತೋ ಈಗ ಇನ್ನು ದೊಡ್ಡವ್ರದ್ದೇ ಅಲ್ಲಿ ಜಾಸ್ತಿ ಆಯ್ತು. ಮಕ್ಕಳನ್ನು ಅವ್ರು ಎಲ್ಲಿ ಹೋಗ್ತಾರೆ ಸರ್? ಅವ್ರ ಪರಿಸ್ಥಿತಿ ಏನು? ಮಳೆಯಲ್ಲಿ ಅವ್ರು ಎಷ್ಟು ಗಂಟೆಗೆ ಮನೆ ಮುಟ್ಬೇಕು ಸರ್?
ಅಲ್ಲ, ಇದು ರಾಜ್ಯದ ಸಮಸ್ಯೆ, ಇದು ರಾಜ್ಯದ ಸಮಸ್ಯೆ, ಎಲ್ಲ ಕಡೆ ಇರೋದು.
ಅಂತ ಮಕ್ಕಳಿಗೆ ರಾಜ್ಯ ಸಮಸ್ಯೆ ಇದೆ. ಹಾ ಸರ್.
ನಮ್ಮ ಸಂಡೂರು ತಾಲೂಕಲ್ಲಿ ನೀವೇನ್ ಸಮಸ್ಯೆಗಳನ್ನ ಗುರುತಿಸಿದಿರ?
ಸರ್, ಇವಾಗ ನಮ್ಮ ಸಂಡೂರು ತಾಲೂಕಿನಲ್ಲಿ ನಾವು ಏನು ಸಮಸ್ಯೆಯನ್ನು ಹುಟ್ಟಿಸಿಲ್ಲ. ಮನೆ ಇಲ್ದವರಿಗೆ ಮನೆ ಕೊಡ್ತೀನಿ ಅಂತ ಹೇಳಿದ್ರು, ಮನೆ ಇನ್ನೂ ಇದುವರೆಗೆ ಇದಾಗಿಲ್ಲ ಸರ್, ಸಿದ್ಧತೆ ಆಗಿಲ್ಲ. ನೀರಿನ ಕೊರತೆಯನ್ನು ನಾವು ನೀಗಿಸ್ತೀವಿ ಅಂತ ಹೇಳಿದ್ರು, ಇದುವರೆಗೆ ನೀರಿನ ಕೊರತೆಯನ್ನು ನೀಗಿಸ್ತಾ ಇಲ್ಲ. ಕಲುಷಿತವಾದ ನೀರೇ ಬರ್ತಾ ಇದೆ ಕೆಲವು ವಾರ್ಡ್ಗಳಲ್ಲಿ ಹೋದಾಗ.
ಅಂತೀರಾ?
ಇಲ್ಲ ಸರ್, ನನಗೆ ಅದ್ರ ಬಗ್ಗೆ, ಯಾಕೆಂದ್ರೆ ಇವಾಗ ಅದ್ರ ಬಗ್ಗೆ ಮಾತನಾಡುವಷ್ಟು ನನಗೆ ಇಲ್ಲ. ನನ್ನ ಪಕ್ಷದ ಏನಿದೆನೋ ಅಲ್ಲಿವರೆಗೆ ನಾನು, ಯಾಕೆಂದ್ರೆ ಒಬ್ಬರ ಬಗ್ಗೆ ನಾನು ಜಾಸ್ತಿ ನಾನು ಮಾತಾಡಲಿಕ್ಕೆ ಹೋಗಲ್ಲ ಸರ್. ಆಗಿದೆ, ಅವರು ಅದನ್ನು ತಪ್ಪು ಮಾಡಿದರೆ ತಪ್ಪು ಮಾಡಿದವರು
ಶಿಕ್ಷೆ ಅನುಭವಿಸ್ತಾರೆ.
ಶಿಕ್ಷೆ ಅನುಭವಿಸ್ಬೇಕು ಅಷ್ಟೇ
ನಿಮ್ಮ ನಿಮ್ಮ ಸಂಘದ ಬಗ್ಗೆ ಹೇಳ್ರಿ.
ಸರ್. ನಮ್ಮ ಪಕ್ಷ ಬಂದು 2000 ಕೆಜೆಪಿ ಕರ್ನಾಟಕ ರಾಜ್ಯ ಕರ್ನಾಟಕ ಜನತಾ ಪಕ್ಷ 2008ರಲ್ಲಿ ಸ್ಥಾಪನೆ ಆಗಿದ್ದು, 2012ರಲ್ಲಿ ಅದು ಒಂದು ಎಲ್ಲಿ ಹಾವೇರಿಯಲ್ಲಿ ಒಂದು ಜನರ ಒಂದು ಸಮ್ಮುಖದಲ್ಲಿ
ನಿಮ್ಮ ಪಕ್ಷ.
ಎಷ್ಟನೇ ಇಸ್ವಿ ಸ್ಟಾರ್ಟ್?
2008ರಲ್ಲಿ ರಿಜಿಸ್ಟ್ರೇಷನ್ ಆಗಿರೋದು, ಪಕ್ಷ ರಿಜಿಸ್ಟ್ರೇಷನ್ ಸರ್.
2008.
ಹ್ಞೂ.
2012ರಲ್ಲಿ ನಮ್ಮ ಒಂದು ಪಕ್ಷದ ಒಂದು ಕಾರ್ಯಕ್ರಮ ನಡೆದಿದ್ದು 2012 ಡಿಸೆಂಬರ್ 9ನೇ ತಾರೀಕರಂದು. ನಮ್ಮ ಸಂಸ್ಥಾಪಕರ ಹೆಸರು ಬಂದು ದಿವಂಗತ್ ಶ್ರೀ ಸನ್ಮಾನ್ಯ ಶ್ರೀ ಪ್ರಸನ್ನ ಕುಮಾರ್, ಪದ್ಮನಾಭ ಪ್ರಸನ್ನ ಕುಮಾರ್ ಅವರು ಸಂಸ್ಥಾಪಕರು. ಈಗ ನಮ್ಮ ರಾಜ್ಯದ ಅಧ್ಯಕ್ಷರು ಬಂದು ಸನ್ಮಾನ್ಯ ಶ್ರೀ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಯಾರು
ಇದ್ದೀರಾ?
ಹೌದು ಸರ್.
ಯಾರ್ಯಾರಿಗೆ ಏನೇನು ಡೆಸಿಗ್ನೇಷನ್ಸ್ ಇದೆ?
ಇವರಿಗೆ ಬಂದು ಅಧ್ಯಕ್ಷ ಸ್ಥಾನವನ್ನು ನಾವು ನೀಡ್ತಾ ಇದ್ದೀವಿ ಸರ್.
ಯಾರವರು?
ಅಂಜನೇಯ ಅಂತೇಳಿ, ಲಿಂಗದಹಳ್ಳಿ.
ಅಂಜನೇಯ.
ಹಾಂ, ಅಂಜಿನಪ್ಪ, ಎನ್ ಅಂಜಿನಪ್ಪ.
ತಾಲೂಕು ಅಧ್ಯಕ್ಷರ?
ಹಾಂ ಸರ್, ಸರ್ ಎನ್ ಅಂಜಿನಪ್ಪ ಅಂತೇಳಿ.
ನಮಸ್ಕಾರ ಮಾಡಿ, ನಮಸ್ಕಾರ.
ಮತ್ತೆ?
ನಮಸ್ಕಾರ ಸರ್ ಎಲ್ಲರಿಗೆ.
ಮತ್ತೆ ಇವರಿಗೆ ಬಂದು ಪ್ರಧಾನ ಕಾರ್ಯದರ್ಶಿ.
ಒಂದು ನಿಮಿಷ ಬರ್ಕೊಂತೀವಿ, ಅವಾಗ ಹೇಳ್ರಿ.
ಓಕೆ. ಈ ಮುಂದೆ ಬರುವಂತಹ ಉಪಚುನಾವಣೆಯಲ್ಲಿ ಭಾಗವಹಿಸ್ತೀವಿ ಅನ್ನೋಕೆ ಆ ಒಂದು ಉದ್ದೇಶ. ಎರಡನೇದು, ನಮ್ಮ ಪಕ್ಷ ಇಲ್ಲಿ ಸ್ಥಾಪನೆ ಆಗಿದೆ, ಇಲ್ಲಿಂದ ಪ್ರಾರಂಭವಾಗುತ್ತೆ ನಮ್ಮ ಪಕ್ಷದ ಒಂದು ಚಟುವಟಿಕೆಗಳು ಅಂತೇಳಿ ಆ ಒಂದು. ಮತ್ತೊಂದು, ಇಲ್ಲಿ ಅಧ್ಯಕ್ಷರಿಗೆ ಒಂದು ಅಧ್ಯಕ್ಷರ ಒಂದು ಸ್ಥಾನವನ್ನು ನಾವು ನೀಡ್ತಾ ಇದ್ದೀವಿ, ಅಂದರೆ ನೇಮಕಾತಿ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಉದ್ದೇಶ ಕಾರಣ.